Hi friends, ನೀವು ಒಂದು ವೇಳೆ ಇಂಟ್ರೋವರ್ಟ್ಸ್ ಆಗಿದ್ದರೆ ನೀವು ತುಂಬ ಅದೃಷ್ಟವಂತರು. ಏನು ಹೇಳ್ತಿದ್ದೀರಾ ಅಂತ ಅಂದ್ಕೊಳ್ತಿದ್ದೀರಾ? ಎಸ್, ನೀವು ಕರೆಕ್ಟಾಗಿ ಕೇಳಿಸ್ಕೊಂಡ್ರಿ. ನೀವೇನಾದರೂ ಇಂಟ್ರೋವರ್ಟ್ಸ್ ಆಗಿದ್ದರೆ ನೀವು ಈ ಪ್ರಪಂಚದಲ್ಲೇ ಎಲ್ಲರಿಗಿಂತ ಹೆಚ್ಚು ಅದೃಷ್ಟವಂತರು. ಯಾಕಂದರೆ ಇಂಟ್ರೋವರ್ಟ್ಸ್ಗಿರೋ ಕೆಲವು ಅಡ್ವಾಂಟೇಜಸ್, ಕೆಲವು ಸ್ಕಿಲ್ಸ್, ಕೆಲವು ಕ್ವಾಲಿಟೀಸ್ ಯಾರಿಗೂ ಇರಲ್ಲ. ಅದೇನು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಆದರೆ ಇಂಟ್ರೋವರ್ಟ್ಸ್ ಆಗಿದ್ದರೆ ಅದೃಷ್ಟವಂತರು ಅಂತ ಹೇಳ್ತಿದ್ದೀರಾ. ಆ್ಯಕ್ಚುಲಿ introvert ಆಗಿ ಇರೋದೇ ತಪ್ಪಲ್ವಾ? introvert ಆಗಿದ್ದರೆ ನೆಗೆಟಿವ್ ಅಲ್ವಾ? introvert ಆಗಿರೋದಂದರೆ ವೀಕ್ನೆಸ್ ಅಲ್ವಾ ಅಂತ ನೀವು ಕೇಳಿದ್ರೆ ಇಲ್ಲ. introvert ಆಗಿರೋದು ಒಂದು ಅದ್ಭುತವಾದ ಸ್ಟ್ರೆಂತ್. introvert ಆಗಿರೋದು ನೆಗೆಟಿವ್ ಅಲ್ಲ, ಅದು ತುಂಬ ಪಾಸಿಟಿವ್. introvert ಆಗಿರೋದು ನೀವು ಮಾಡಿರೋ ಅದೃಷ್ಟ, ಒಂದು ವೇಳೆ ನೀವು introvert ಆದರೆ. ಯಾಕೆ ಅಂದರೆ ಈ ವಿಡಿಯೋನ ಎರಡು ಪೋರ್ಷನ್ಸಲ್ಲಿ ಕೇಳಿ, ಅಂದರೆ part one and part two ಅಲ್ಲ, ಎರಡು ಡಿಫ್ರೆಂಟ್ ಪೋರ್ಷನ್ಸಲ್ಲಿ. ಮೊದಲು ನಾವು ಏನನ್ನ ಡಿಸ್ಕಸ್ ಮಾಡ್ತೀವಿ ಅಂದರೆ, introvert ನ ಇಷ್ಟು ವರ್ಷಗಳಿಂದ ನೆಗೆಟಿವ್ ಅಂದ್ಕೊಂಡಿದ್ವಲ್ಲ, ಪಾಸಿಟಿವ್ ಯಾವಾಗ ಆಯಿತು ಅದನ್ನ ತಿಳ್ಕೊಳ್ಳೋಣ. ಸೆಕೆಂಡ್, ಇಂಟ್ರೋವರ್ಟ್ಸ್ಗಿರೋ ಅಡ್ವಾಂಟೇಜಸ್ ಏನು? ಇಂಟ್ರೋವರ್ಟ್ಸ್ಗೆ ಬರೀ ಅಡ್ವಾಂಟೇಜಸ್ಸೇ ಇರುತ್ತಾ, ಡಿಸ್ಅಡ್ವಾಂಟೇಜಸ್ ಇರಲ್ವಾ? ಒಂದು ವೇಳೆ ಡಿಸ್ಅಡ್ವಾಂಟೇಜಸ್ ಇದ್ದರೆ ಅದಕ್ಕೆ ಸೊಲ್ಯೂಷನ್ ಏನು? ಇದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. introvert ನೆಗೆಟಿವ್ ಯಾಕೆ ಆಗಿದೆ ಅಂದರೆ, ಬೈ ನೇಚರ್ introvert ಆಗಿರೋದು ತುಂಬ ಗ್ರೇಟ್ ಆದ ಒಂದು ವಿಷಯ. ಆದರೆ ಆ ಕ್ಲಾರಿಟಿ ಇಲ್ಲದೆ, ಆ ಅವೇರ್ನೆಸ್ ಇಲ್ಲದೆ introvert ಆ್ಯಂಡ್ ಇನ್ಫೀರಿಯಾರಿಟಿ ಎರಡನ್ನು ಸೇರಿಸ್ಬಿಟ್ರು. ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ. introvert ಅಂದ ಕೂಡಲೇ ಯೂಶ್ವಲಿ ನೆನಪಾಗೋದೇನೆಂದರೆ, ನಾಲ್ಕು ಜನನ ಮೀಟ್ ಆಗಲ್ಲ, ರಿಸರ್ವ್ಡ್ ಆಗಿರ್ತಾರೆ, ನಾಲ್ಕು ಜನಗಳನ್ನ ಮೀಟ್ ಆಗೋದಂದರೆ ಇಷ್ಟ ಇರಲ್ಲ, ಕರೆಕ್ಟಾ? ಇಲ್ಲಿ ಟೂ ಟೈಪ್ಸ್ ಇದ್ದಾರೆ. ಮೊದಲನೇದು ನಾಲ್ಕು ಜನರನ್ನ ಮೀಟ್ ಆಗದೆ ಇರೋರು. ಇನ್ನೊಂದು ಟೈಪ್ ನಾಲ್ಕು ಜನರ ಜೊತೆ ಬೆರೆಯೋಕ್ಕಾಗದೆ ಇರೋರು. ನಾಲ್ಕು ಜನರನ್ನ ಮೀಟ್ ಆಗದೆ ಇರೋರು ಇಂಟ್ರೋವರ್ಟ್ಸ್. ಅದರ ಅರ್ಥ ಏನಂದರೆ, ಅವ್ರಿಗೆ ಮೀಟ್ ಆಗಬೇಕಾದ ಅವಶ್ಯಕತೆ ಬಂದರೆ, ನಾಲ್ಕು ಜನರ ಜೊತೆ ಇಂಟರಾಕ್ಟ್ ಆಗೋದು ಸ್ವಲ್ಪ ಇಂಪಾರ್ಟೆಂಟ್ ಅನ್ನೋ ಸಿಚುಯೇಷನ್ ಬಂದರೆ ಅವರು ಎಷ್ಟೋ ಹ್ಯಾಪಿ ಆ್ಯಂಡ್ ಕಂಫರ್ಟಬಲ್ ಆಗಿ ಮೀಟ್ ಮಾಡ್ತಾರೆ ಆ್ಯಂಡ್ ಇಂಟರಾಕ್ಟ್ ಆಗ್ತಾರೆ. ಆದರೆ ಚಾನ್ಸ್ ಸಿಕ್ಕಿದ್ರೆ ಮಾತ್ರ ಅವರ ಜೊತೆ ಅವರು ಹೆಚ್ಚು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಪ್ರಿಫರೆನ್ಸ್ ಕೊಡ್ತಾರೆ. ಅವರು ಇಂಟ್ರೋವರ್ಟ್ಸ್. ಅವರು ಸೋಷಿಯಲೈಸ್ ಆಗದೆ ಇರೋಕ್ಕೆ ಕಾರಣ ಅವ್ರಿಗೆ ಆಗದೆ ಇರೋದ್ರಿಂದ ಅಲ್ಲ, ಅವರ ಜೊತೆ ಅವರು ಕನೆಕ್ಟ್ ಆಗಬೇಕು, ಅವ್ರ ಜೊತೆ ಅವರು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಡಿಸೈಡ್ ಆಗಿರೋದ್ರಿಂದ ಮಾತ್ರನೇ. ಆದರೆ ಇನ್ಫೀರಿಯಾರಿಟಿ ಅಂದರೆ ಇಲ್ಲಿ ನಾಲ್ಕು ಜನರ ಜೊತೆ ಬೆರೆಯೋಕ್ಕಾಗದೇ ಇರೋರು, ಅಂದರೆ ಅವ್ರಿಗೆ ಮೀಟ್ ಮಾಡಬೇಕು ಅನ್ನೋದಿರುತ್ತೆ. ಮೀಟ್ ಆಗೋ ಅಂತ ಕೆಲವು ಇಂಪಾರ್ಟೆಂಟ್ ಆದ ಸಿಚುಯೇಷನ್ ಇದ್ದರೆ ನಾಲ್ಕು ಜನರನ್ನು ಮೀಟ್ ಆಗೋದ್ರಿಂದ ಅವ್ರಿಗೆ ಎಷ್ಟೋ ಉಪಯೋಗ ಆಗುತ್ತೆ. ಆದರೂ ಸರಿ ಅವರು ಎಷ್ಟು ಟ್ರೈ ಮಾಡಿದ್ರು ಸರಿ ಅವ್ರಿಗೆ ಮೀಟ್ ಮಾಡೋದು ಇಲ್ಲ ಬೆರೆಯೋಕ್ಕಾಗಲ್ಲ.
ಅಂಥವ್ರಿಗೆ ಇಂಟ್ರೋವರ್ಟ್ಸ್ ಅನ್ಬಾರ್ದು, ಅವ್ರನ್ನ ಇನ್ಫೀರಿಯಾರಿಟಿ ಇರೋರು ಅಂತ ಹೇಳಬೇಕು. ಬೇಸಿಕಲಿ ಇನ್ಫೀರಿಯಾರಿಟಿ ಅಂದರೆ ಸೆಲ್ಫ್ ಡೌಟ್. ಇಂಟ್ರೋವರ್ಟ್ಸ್ಗೆ ಸೆಲ್ಫ್ ಡೌಟ್ ಇರಲ್ಲ. ಅದು ಗೊತ್ತಾಗದೆ ಇನ್ಫೀರಿಯಾರಿಟಿನ introvert ಅಂದ್ಕೊಂಡು introvert ಅಂದರೆ ತುಂಬ ನೆಗೆಟಿವ್ ಅಂತ ಹೇಳಿ ಒಂದು ಸ್ಟುಪಿಡ್ ಥಿಯರೀಸ್ನ ಹೇಳೋಕ್ಕೆ ಶುರು ಮಾಡಿದ್ದಾರೆ. ತುಂಬ ಲೈಫ್ ಕೋಚಸ್, ತುಂಬ ಜನ personality development ಟ್ರೈನರ್ಸ್, ತುಂಬ ಜನ ಸೈಕಾಲಜಿಸ್ಟ್ ಇಂಟ್ರೋವರ್ಟ್ಸ್ನ ನೆಗೆಟಿವ್ ಅಂತ ಹೇಳ್ತಿದ್ದಾರೆ. ಇಂಟ್ರೋವರ್ಟ್ಸ್ ತುಂಬ ತುಂಬ ಪವರ್ಫುಲ್. ಅದಕ್ಕೆ ನಾನು ಇದಕ್ಕೆ ಮುಂಚೆನೇ ಹೇಳಿದೆ, ನೀವೇನಾದರೂ introvert ಆಗಿದ್ದರೆ ನೀವು ತುಂಬ ಲಕ್ಕಿ ಅಂತ. ಆ ಅದೃಷ್ಟ ಏನು, ನಿಮ್ಮಲ್ಲಿರೋ ಸ್ಟ್ರೆಂತ್ಸ್ ಏನು, ನಿಮಗಿರೋ ಅಡ್ವಾಂಟೇಜಸ್ ಏನು ಅನ್ನೋದನ್ನ ಇವಾಗ ನಾನು ಹೇಳ್ತೀನಿ. ಆದರೆ ಅದು ತಿಳ್ಕೊಳ್ಳೋಕ್ಕೆ ಮುಂಚೆ ಇದನ್ನು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಇಂಟ್ರೋವರ್ಟ್ಸ್ ನೆಗೆಟಿವ್ ಅಲ್ಲ, ಇನ್ಫೀರಿಯಾರಿಟಿಯಿಂದ ಇರೋದು negative. First greatest quality advantage ಏನಂದರೆ ಸೆಲ್ಫ್ ಕನೆಕ್ಷನ್. ಇಂಟ್ರೋವರ್ಟ್ಸ್ ತಮ್ಮ ಜೊತೆ ತಾವು ತುಂಬ ಅದ್ಭುತವಾಗಿ, ತುಂಬ ಡೀಪಾಗಿ, ತುಂಬ ಈಸಿಯಾಗಿ, ತುಂಬ ಬೇಗ ಕನೆಕ್ಟ್ ಆಗಬಲ್ಲರು. ನಮ್ಮ ಜೊತೆ ನಾವು ಕನೆಕ್ಟ್ ಆಗೋದ್ರಿಂದ ಇರೋ ಅಡ್ವಾಂಟೇಜ್ ಏನು ಅಂತ ನೀವು ಕೇಳಿದ್ರೆ, ನೀವು ಲೋನ್ಲಿನೆಸ್ಗೆ ಗುರಿಯಾಗಲ್ಲ, ಅವರ ಲೈಫಲ್ಲಿ ಒಂಟಿತನ ಇರಲ್ಲ. ಇಲ್ಲ, ಒಂಟಿತನ ತುಂಬ ತುಂಬ ಕಡಿಮೆ ಇರುತ್ತೆ. ನಾನೊಬ್ಬ introvert, ನನ್ನ ಲೈಫಲ್ಲಿ ಒಂಟಿತನ ಇದೆ ಅಲ್ವಾ ಅಂತ ಕೇಳಿದ್ರೆ ಇಲ್ಲ, ಒಂಟಿಯಾಗಿ ಇರೋದು ಬೇರೆ, ಒಂಟಿತನದ ಜೊತೆ ಇರೋದು ಬೇರೆ. ಇದಕ್ಕೆ ತುಂಬ ಡಿಫ್ರೆನ್ಸ್ ಇದೆ. ನೀವೇನಾದರೂ introvert ಆಗಿದ್ದು ಲೋನ್ಲಿನೆಸ್ ಇದ್ದರೆ ಅದಕ್ಕೆ ಕಾರಣ ನಿಮ್ಮ ಕೋರ್ ಪ್ರಿನ್ಸಿಪಲ್ಸ್ ಆ್ಯಂಡ್ ನಿಮ್ಮ ವ್ಯಾಲ್ಯೂಸಿಂದ ನೀವು ಆಚೆ ಹೋಗಿದ್ದೀರಾ. ಫಾರ್ ಎಕ್ಸಾಂಪಲ್, ಎಕ್ಸ್ಟ್ರೋವರ್ಟ್ಸ್ ನಾಲ್ಕು ಜನನ ಮೀಟ್ ಆಗಬೇಕು, ಅವ್ರನ್ನ ಇಂಪ್ರೆಸ್ ಮಾಡಬೇಕು, ಆ ಎನರ್ಜಿನ ಪಾಸ್ ಮಾಡಬೇಕು, ತುಂಬ ವೈಬಲ್ ಇರಬೇಕು ಅನ್ನೋ ರೀತಿ ಎಕ್ಸ್ಟ್ರೋವರ್ಟ್ಸ್ನ ಮೆಂಟಾಲಿಟಿ ಇರುತ್ತೆ. ಆದರೆ ಇಂಟ್ರೋವರ್ಟ್ಸ್ ಚಾನ್ಸ್ ಸಿಕ್ಕಿದ್ರೆ ಅವರ ಜೊತೆ ಅವರು ಟೈಮ್ ಸ್ಪೆಂಡ್ ಮಾಡ್ತಾರೆ. ಮತ್ತು ಇಂಟ್ರೋವರ್ಟ್ಸ್ ಆ ನಾಲ್ಕು ಜನಗಳ ಬಗ್ಗೆ ಥಿಂಕ್ ಮಾಡಲ್ವಾ ಅಂತ ಕೇಳಿದ್ರೆ ಅವರು ಆ ನಾಲ್ಕು ಜನರ ಬಗ್ಗೆ ಥಿಂಕ್ ಮಾಡ್ತಾರೆ. ಆದರೆ ಆ ಜನರು ಇವ್ರನ್ನ ಜಡ್ಜ್ ಮಾಡ್ತಿದ್ದಾರಾ, ಇವ್ರ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ದಾರಾ, ಇವ್ರನ್ನ ಚೀಪಾಗಿ ನೋಡ್ತಿದ್ದಾರಾ ಅಂತ overthinking ಮಾಡಲ್ಲ. ಹಾಗಾಗಿ ಅವರ ಸುತ್ತ ಇರೋರು ಇವ್ರನ್ನ ಕೇರ್ ಮಾಡಿದ್ರು ಮಾಡಿಲ್ಲ ಅಂದರೂ ಇವರು ತುಂಬ ಸಂತೋಷವಾಗಿರ್ತಾರೆ. ಅದು ತುಂಬ ದೊಡ್ಡ ಅಡ್ವಾಂಟೇಜ್. ಯಾಕಂದರೆ ಲೋನ್ಲಿನೆಸ್ ಇರಲ್ಲ, ಸೆಲ್ಫ್ನ ಜೊತೆ ಕನೆಕ್ಟ್ ಆಗ್ತಾರೆ. ಅದಕ್ಕೆ ಇಂಟ್ರೋವರ್ಟ್ಸ್ ಅವರ ಲವ್ಡ್ ಒನ್ಸ್ನ ಮಿಸ್ ಮಾಡ್ಕೊಳ್ಬೋದು, ಲೈಫಲ್ಲಿ ಯಾವುದೋ ಟೈಮಲ್ಲಿ ಅವರ ಫ್ರೆಂಡ್ಸ್ನ ಮಿಸ್ ಮಾಡ್ಕೊಳ್ಬೋದು. ಹೋ, ಆ ವ್ಯಕ್ತಿ ನನ್ನ ಲೈಫಲ್ಲಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋ ಆಲೋಚನೆ ಅವ್ರಿಗೆ ಬರ್ಬೋದು. ಅವರು ಪ್ರಪಂಚದಲ್ಲಿ ಎಷ್ಟು ಜನರನ್ನ ಮಿಸ್ ಆದರೂ ಮಿಸ್ ಆಗದೇ ಇದ್ದರೂ ಇಂಟ್ರೋವರ್ಟ್ಸ್ ಅವ್ರನ್ನ ಅವರು ಮಾತ್ರ ಯಾವತ್ತಿಗೂ ಮಿಸ್ ಮಾಡ್ಕೊಳ್ಳಲ್ಲ. ಯಾಕಂದರೆ ಸೆಲ್ಫ್ನ ಜೊತೆ ಕನೆಕ್ಟ್ ಆಗಿರ್ತಾರೆ. ಅದು ಇಂಟ್ರೋವರ್ಟ್ಸ್ಗಿರೋ ಅತಿ ದೊಡ್ಡ ಅಡ್ವಾಂಟೇಜ್. ಅದಕ್ಕೆ ನೀವು ಲಕ್ಕಿ ನೀವೇನಾದರೂ introvert ಆಗಿದ್ರೆ. ಸೆಕೆಂಡ್ ಅಡ್ವಾಂಟೇಜ್ ಏನಂದರೆ ಅವರು ತುಂಬ ಜೆನ್ಯೂನ್ ಲಿಸ್ನರ್ಸ್. ನೀವು ಒಬ್ಬ introvert ಜೊತೆ ಕುತ್ಕೊಂಡು ನಿಮ್ಮ ಎಮೋಷ್ನಲ್ ಥಿಂಗ್ಸ್ನೆಲ್ಲ ಶೇರ್ ಮಾಡ್ಕೊಳ್ತಿದ್ರೆ ಅವರೇನೋ ನಿಮ್ಮನ್ನ ಇಂಪ್ರೆಸ್ ಮಾಡಬೇಕು ಅಂತಾನೋ, ಇಲ್ಲ ನಿಮ್ಮ ಕಡೆಯಿಂದ ಏನೋ ಎಕ್ಸ್ಪೆಕ್ಟ್ ಮಾಡಿನೋ, ಇಲ್ಲ ನಿಮ್ಮನ್ನ ಅವರ ಬಲೆಯಲ್ಲಿ ಬೀಳಿಸ್ಬೇಕು ಅಂತಾನೋ ಅವರು ಅದನ್ನ ಕೇಳಿಸ್ಕೊಳ್ಳಲ್ಲ. ಅವರು ತುಂಬ ಜೆನ್ಯೂನ್ ಆಗಿ ನಿಮ್ಮ ನೋವಾಗಲಿ ನಿಮ್ಮ ಖುಷಿನಾಗಲಿ ಅರ್ಥ ಮಾಡ್ಕೊಳ್ಳಬಲ್ಲರು.
ಯಾಕಂದರೆ ಅವರ ಲಿಸ್ನಿಂಗ್ ಕೆಪಾಸಿಟಿ ತುಂಬ ಅದ್ಭುತವಾಗಿರುತ್ತೆ. ಅದಕ್ಕೆ ರೀಸನ್ ಏನಂದರೆ ನಿಮ್ಮ ಎಮೋಷನ್ಸ್ಗೆ ಅವರು ರೆಸ್ಪೆಕ್ಟ್ ಕೊಡ್ತಾರೆ. ಅದರಿಂದ ಏನಾಗುತ್ತೆ ಅಂದರೆ ಇಂಟ್ರೋವರ್ಟ್ಸ್ ಯೂಶ್ವಲಿ ನಾಲ್ಕು ಜನರ ಜೊತೆ ಬೆರೆಯಲ್ಲ. ಅದರಿಂದ ಏನಾಗುತ್ತೆ ಅಂದರೆ ಇಂಟ್ರೋವರ್ಟ್ಸ್ ಯೂಶ್ವಲಿ ನಾಲ್ಕು ಜನರ ಜೊತೆ ಬೆರೆಯಲ್ಲ ಅಂತಾರಲ್ಲ, ಆದರೆ ಅವರು ರ್ಯಾಪೋ ತುಂಬ ಫಾಸ್ಟಾಗಿ ಬಿಲ್ಡ್ ಮಾಡ್ತಾರೆ. ಅವರ ರ್ಯಾಪೋ ಬಿಲ್ಡಿಂಗ್ ತುಂಬ ಅದ್ಭುತವಾಗಿರುತ್ತೆ. ಇಂಟ್ರೋವರ್ಟ್ಸ್ಗೆ ಇರೋ ಥರ್ಡ್ ಅಡ್ವಾಂಟೇಜ್ ಏನಂದರೆ ಅವರ ಪ್ರಾಬ್ಲಮ್ ಸಾಲ್ವಿಂಗ್ ಎಬಿಲಿಟಿ. ಯಾಕೆ ಪ್ರಾಬ್ಲಮ್ನ ಅವರು ತುಂಬ ಫಾಸ್ಟಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂದರೆ ಎರಡು ರೀಸನ್ಸ್. ಒಂದು, ಅವರ ಫೋಕಸ್ ಸಿಂಗಲ್ ಪಾಯಿಂಟ್ ಫೋಕಸ್ ಆಗಿರುತ್ತೆ. ಮಲ್ಟಿಪಲ್ ಥಿಂಗ್ಸ್ನ ಮೇಲೆ ಅವರು ಡಿಸ್ಟ್ರಾಕ್ಟ್ ಆಗಲ್ಲ. One thing at a time. ಇದು ಇಂಟ್ರೋವರ್ಟ್ಸ್ಗಿರೋ ಒಂದು ಗ್ರೇಟ್ ಕ್ವಾಲಿಟಿ. ಮೈಂಡ್ ಇಲ್ಲಿ ಅಲ್ಲಿ ಅಂತ ಡಿಸ್ಟ್ರಾಕ್ಟ್ ಆಗದೆ ಇರೋದ್ರಿಂದ ಯಾವುದರ ಮೇಲೆ ಫೋಕಸ್ ಮಾಡಬೇಕೋ ಅದರ ಮೇಲೆ ಫೋಕಸ್ ಮಾಡಬಲ್ಲರು. ಅದರ ಮೇಲೆ ಫೋಕಸ್ ಮಾಡೋದ್ರಿಂದ ತುಂಬ ಕ್ರಿಯೇಟಿವ್ ಆಗಿ ಆಲೋಚಿಸೋಕ್ಕಾಗುತ್ತೆ. ಕ್ರಿಯೇಟಿವ್ ಆಗಿ ಆಲೋಚಿಸೋಕ್ಕಾಗೋದ್ರಿಂದ ಸೊಲ್ಯೂಷನ್ನ ಕ್ರಿಯೇಟ್ ಮಾಡೋಕ್ಕಾಗುತ್ತೆ. ಸೊಲ್ಯೂಷನ್ನ ಸೃಷ್ಟಿ ಮಾಡೋಕ್ಕಾಗೋದ್ರಿಂದ ಅವರು ಪ್ರಾಬ್ಲಮಿಂದ ಆಚೆ ಬರೋಕ್ಕಾಗುತ್ತೆ. ಪ್ರಾಬ್ಲಮ್ನ ಬಗ್ಗೆ ಎಷ್ಟೊತ್ತು ಥಿಂಕ್ ಮಾಡಬೇಕು, ಸೊಲ್ಯೂಷನ್ನ ಬಗ್ಗೆ ಎಷ್ಟೊತ್ತು ಥಿಂಕ್ ಮಾಡಬೇಕು ಅನ್ನೋ ಕ್ಲಾರಿಟಿ ಅವರ ಮೈಂಡಲ್ಲಿರುತ್ತೆ. ಅದಕ್ಕೆ ಕಂಪನೀಸಲ್ಲಿ ಸಹ ಹೈ ಪರ್ಫಾರ್ಮರ್ಸಲ್ಲಿ ಇಂಟ್ರೋವರ್ಟ್ಸ್ ಹೆಚ್ಚಾಗಿರ್ತಾರೆ. ನಾವು ಇಂಟ್ರೋವರ್ಟ್ಸೇ, ಆದರೆ ನೀವು ಹೇಳ್ತಿರೋ ಅಡ್ವಾಂಟೇಜಸ್ ಆ್ಯಂಡ್ ಕ್ವಾಲಿಟೀಸ್ ನಮ್ಮಲ್ಲಿ ಇಲ್ಲ ಅಂತ ಹೇಳಿದರೆ ಪ್ರಾಬಬ್ಲಿ ನೀವು introvert ಅಲ್ಲ, ಇನ್ಫೀರಿಯರ್ ಆಗಿದ್ದೀರೇನೋ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ನೀವೇನಾದರೂ introvert ಆಗಿದ್ದರೆ ನೀವು ಯಾಕೆ ಲಕ್ಕಿ ಅನ್ನೋದು ಇವಾಗ ಅರ್ಥ ಆಯ್ತಾ? ನೀವೇನಾದರೂ introvert ಆಗಿದ್ದರೆ ನಿಮ್ಮನ್ನ ನೀವು ಕಡಿಮೆ ಮಾಡಿ ನೋಡೋದನ್ನ ಸ್ಟಾಪ್ ಮಾಡಿ. ಸೆಲ್ಫ್ ಡೌಟ್ ಇರಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದರೆ ಎಲ್ರಿಗೂ ಇದು ಗೊತ್ತಿರಲ್ಲ. ತುಂಬ ಜನ ಇಂಟ್ರೋವರ್ಟ್ಸ್ನ ನೆಗೆಟಿವ್ ಅಂದ್ಕೊಳ್ತಾರೆ. Introverts are the most positive people. Be proud of yourself that you are an introvert. ಇನ್ನು ಡಿಸಡ್ವಾಂಟೇಜ್ ವಿಷಯಕ್ಕೆ ಬಂದರೆ, ನೀವೊಂದು introvert ಅಂದ್ಕೊಳ್ಳಿ. ನಿಮಗೆ ಒಂದು ಟ್ಯಾಲೆಂಟ್ ಇದೆ, ಲೈಕ್ ಸಿಂಗಿಂಗ್ ಆರ್ ಡ್ಯಾನ್ಸಿಂಗ್ ಅಥವಾ ಯಾವುದಾದ್ರೂ ಒಂದು ಜಾಬ್ ರಿಲೇಟೆಡ್ ಪ್ರಾಜೆಕ್ಟ್ ಮಾಡೋದ್ರಲ್ಲಿ. ಆದರೆ ಆ ಒಂದು ಟ್ಯಾಲೆಂಟ್ನ ನೀವು ಜನರ ಮುಂದೆ ಶೋ ಮಾಡೋಕ್ಕೆ ಹೋದಾಗ, ಲೈಕ್ ಸ್ಟೇಜ್ ಮೇಲೇನೋ ಅವ್ರ ಗ್ರೂಪ್ ಅವ್ರ ಪಾರ್ಟಿಯಲ್ಲಿ ನಿಮ್ಮಲ್ಲಿರೋ ಆ ಇಂಟ್ರೋವರ್ಟ್ನೆಸ್ ನೀವು ಓಪನ್ ಅಪ್ ಆಗೋಕೆ ಬಿಡದೆ ನಿಮ್ಮನ್ನ ಸ್ಟಾಪ್ ಮಾಡ್ತಿರುತ್ತೆ. ಆದರೆ ಅದನ್ನು ಶೋ ಮಾಡಲೇಬೇಕು ಅಂತ ನೀವು ಫಿಕ್ಸ್ ಆದರೆ ಅದನ್ನು ಅವರು ಮಾಡಿ ಮುಗಿಸ್ತಾರೆ. ಸೊ ಇದೇ ಇಂಟ್ರೋವರ್ಟ್ಸ್ನ ವಿಷಯ. ಈ ವಿಡಿಯೋ ನೋಡಿದ ಮೇಲೆ ನೀವು ಇಂಟ್ರೋವರ್ಟಾ ಇಲ್ಲ ನಿಮ್ಮಲ್ಲಿ ಇನ್ಫೀರಿಯಾರಿಟಿ ಇದೆಯಾ ಕಮೆಂಟಲ್ಲಿ ತಿಳಿಸಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then take care, bye.